ಅದೇನ್ ಬೇಡ ಸರ್, ಅದೇ ಪುನಃ ಅದ್ರ ಮೇಲೆ ಬೀಳುತ್ತೆ ಸರ್.
ಬೇಡ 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 ಬೇಡ, ಬೆಂಕಿ ಹಚ್ಚಲ್ಲ.
ಅಲ್ಲ, ಅದ್ರ ಮೇಲೆ ಬಿದ್ದಿತ್ತು ಅಂತ.
ನಾವು ಹಚ್ಚಲ್ಲ, ಆ ಥರ.
ಅದ್ರ ಮೇಲೆ ಬೇಡ ಸರ್, ಅದ್ರ ಮೇಲೆ.
ಚೂರು ಕೋಣ ಚೂರು.
ಅಣ್ಣ ಅಲ್ಲಿ ನೋಡಿ,
ಅಷ್ಟೇ.
ಸಾಕು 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 ಬಿಡು.
ಸಾಕು ಸಾಕು. ಅಣ್ಣ ಚೂರು ಕೊಡಿ ಸಾಕು, ಕುಡಿ ಬಗ್ಗೆ ಕುಡಿ ಅಧ್ಯಕ್ಷ. ಬನ್ನಿ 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 ಬನ್ನಿ. ಅಲ್ಲಿ ಕೇಳಿ ಕೇಳಿ ರಾಜೀವಣ್ಣನ ಮನೆ ಇಲ್ಲಿ ಅಂತ ಕೇಳಿ.
ಇಲ್ಲ ಇಲ್ಲ ಇಲ್ಲ. ಕೇಶವ
ಹಾ ಕೇಳಿ.
ಆರ್ಗನೈಸರ್ ಕೇಶವ.
ಸಾಕು, ನಾನು ಹಂಗೆ ಇಟ್ಕೋತೀನಿ ಅಷ್ಟೇ ಬೇಡ.
ಸ್ವಲ್ಪ ಐತೆ
ಏ, ಸಾಕು, ನಾನು ಹಂಗೆ ಇಟ್ಕೋತೀನಿ, ಏನಿಲ್ಲ.
ಹಿಡ್ಕೊಳ್ಳೋದಷ್ಟೇ.
ನಾನೇ ತಿನ್ಸಲ್ಲ ಸುಮ್ಮನೆ ಅಷ್ಟೇ.
ಸ್ಪೂನ್ಲೆ ಕೊಡು.
ಒಂದು ಸೆಕೆಂಡ್ ತಿನ್ನಿಸ್ತೀನಿ. ನಿಮ್ ನಿಮ್ಮ ಮಹಿಳೆಯರದೇ ಒಂದು ಗ್ರೂಪ್ ಮಾಡ್ತೀನಿ ನಾನು, ಕರ್ಸಿರೋದೇ ಅದಕ್ಕೆ ನಿಮ್ಮನ್ನ.
ಫೋಟೋ ಸೆಷನ್ಸ್ ಆಯ್ತಪ್ಪ. ಬೊಕ್ಕೆ ಕೊಡಿ.
ಬನ್ನಿ.
ಇಲ್ಲಿ ದೇವರಾವನೆ ಕೊಡು. Thank you thank you thank you thank you thank you thank you thank you
ಬಾರೋ ಧರ್ಮ
thank you Nagesh, thank you Nagesh. ಹಿಂಗೇನೆ.
ಹೋಗೋ, ಸಣ್ಣ ನಿಧಾನಕ್ಕೆ ಇದ್ ಮಾಡು. ಆಯ್ತಾ ಚಿನ್ನ?
ಕೇಶವಣ್ಣ, ಕೇಶವಣ್ಣ, ಓ ಕೇಶವಣ್ಣ, ಒಳಗಡೆ ಹೋಗಂಗೆ.
ಬಾ ಎಲ್ಲ ಅಣ್ಣ ಬನ್ನಿ, ಎಲ್ಲರೂ ಬನ್ನಿ. ಬಾ ನಾಗೇಶ ಬಾ. ಒಂಚೂರು ಮುಂದಕ್ಕೆ
ಇಲ್ಲಿ ನೋಡಿ ಇಲ್ಲಿ.
ಪ್ರೀತಿ ತೋರಿಸಿದಂಥ, ಅಭಿಮಾನ ತೋರಿಸಿದಂಥ ಎಲ್ಲ ಮಿತ್ರರಿಗೆ ನಾನು ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಾವು ಹುಟ್ಟುಹಬ್ಬವನ್ನು ವೈಭವೀಕರಿಸ್ಕೋಬಾರದು ಅನ್ನುವಂಥ ದೃಷ್ಟಿಕೋನದಲ್ಲಿ ನಾನು ಹುಟ್ಟುಹಬ್ಬದ ದಿವಸ ಹೊರಗಡೆ ಹೋಗುವಂಥ ಸಂಪ್ರದಾಯವನ್ನು ಇಟ್ಕೊಂಡಿದ್ದೀನಿ. ಆದರೆ ಅಭಿಮಾನ ಒಳಗಿಂದ ಉಕ್ಕು ಬಂದಾಗ ಅದನ್ನು ತಡಿಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೇಶವ ಮತ್ತು ಇತರ ಎಲ್ಲ ಮಿತ್ರರು ಸೇರಿ ಇವತ್ತು ಇದನ್ನು ದೊಡ್ಡ ಮಟ್ಟದಲ್ಲಿ ಈ ರೀತಿ ಆಯೋಜನೆ ಮಾಡಿರೋದು, ಆ, ಎಲ್ಲರ ಪ್ರೀತಿ ಇದ್ದಾಗ ಅದು ನಿರಾಕರಿಸೋಕ್ಕಾಗಲ್ಲ ಅನ್ನೋಕ್ಕೆ ಈ ಒಂದು ಸನ್ನಿವೇಶ ಕಾರಣ ಅನಿಸುತ್ತೆ. ನನಗೆ ಬಂದು ಪ್ರೀತಿ ತೋರಿಸಿದಂಥ ಎಲ್ಲ ಸಹೋದರಿಯರಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲ ಹಿರಿಯರಿಗೆ, ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮೂರ್ತಿರವರಿಗೆ, ಸಿದ್ದರಾಜುರವರಿಗೆ, ಬಾಬುರವರಿಗೆ, ಶಿವಕುಮಾರ್ ಅವರಿಗೆ, ರಘು ಮತ್ತು ಕೇಶವ್ ಮತ್ತು ಮಿತ್ರರಿಗೆ, ಪ್ರಕಾಶ್ ಮತ್ತು ಮಿತ್ರರಿಗೆ, ನಮ್ಮೆಲ್ಲ ಅಶೋಕ್ಪುರಂ ಸ್ನೇಹಿತರುಗಳಿಗೆ, ಮುರಳಿ ಮತ್ತು ಮಿತ್ರರುಗಳಿಗೆ, ಈ ಥರ ಎಲ್ಲ ಸ್ನೇಹಿತರುಗಳು, ಒಬ್ಬಿಬ್ಬರಲ್ಲ, ನಾನು ಹೇಳೋಕೆ ಹೋದರೆ ಒಂದು ಸಾವಿರ ಹೆಸರು ಕನಿಷ್ಠ ಹೇಳಬೇಕಾಗತ್ತೆ. ಎಲ್ಲರಿಗೂ ನನ್ನ ಕಣ್ಣಿಗೆ ನೆನಪಾದದ್ದು, ಕಣ್ಣಿಗೆ ಕಂಡದ್ದಷ್ಟೇ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಮಿತ್ರರಿಗೂ ಹೃದಯಾಂತರಾಳದಿಂದ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಸಮಾಜದಲ್ಲಿ ನಿಮ್ಮೆಲ್ಲರ ಪ್ರೀತಿ ಉಳಿಸ್ಕೊಳ್ಳೋ ಶಕ್ತಿ ಭಗವಂತ ನನಗೆ ಕೊಡಲಿ. ನಿಮ್ಮ ಸದಾಕಾಲ ಒಟ್ಟು ಕರೆದು ಹೋಗುವಂಥ ಪ್ರಯತ್ನ ನನ್ನ ಹೃದಯದಿಂದ ಯಾವಾಗಲೂ ಇರುತ್ತೆ. ಧನ್ಯವಾದಗಳು. ನಾನು ಹೇಳಿದ್ನಲ್ಲ, ಅಭಿಲಾಷೆ ಇಟ್ಕೊಂಡು ಕೆಲಸ ಮಾಡುವಂಥದ್ದು ಪ್ರತಿ ಮನುಷ್ಯನ ಗುಣ. ಏನಾದ್ರು ಒಂದು ಗುರಿ ಇಟ್ಕೊಂಡಾಗ ನಾವು ಹೆಚ್ಚು ಕೆಲಸ ಮಾಡ್ತೀವಿ. ಅಂಥ ಅವಕಾಶಗಳನ್ನ ಅತ್ಯಂತ ಪ್ರೀತಿಯಿಂದ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಕಾಂಗ್ರೆಸ್ ಪಕ್ಷ ಎಲ್ಲವೂ ಕೂಡ ನಿರಂತರವಾಗಿ ಕೆಲಸ ಮಾಡೋಕ್ಕೆ ನಂಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಕಾರ್ಯಕರ್ತ ಕೆಲಸ ಮಾಡ್ತೀನಿ ಅಂತ ಅವಕಾಶ ಬಂದಾಗ ಈ ಜನರ ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿರ್ತೀನಿ.
ಕೇಶವ್.
ನಾವು he is a very selective man. ಭಾಳ ಚೂಸಿ ಇವುಗಳನ್ನ ಹೋದ ಸತಿ ಎರಡು ಗೂಳಿಗಳ ಯುದ್ಧವನ್ನು ಕೊಟ್ಟಿದ್ದ ಸಿದ್ಧರಾಗಿ ಅಂತ, ಈ ಸತಿ ಸಮಾಧಾನವಾಗಿ ಅಂತ. ಎಲ್ಲ ಮೆಸೇಜ್ನು ಸಮಾಜ ಸ್ವೀಕರಿಸ್ಬೇಕು. ಅಂದರೆ ಸಮಾಜದಲ್ಲಿ ಸಂಘರ್ಷನೂ ಇದೆ, ಶಾಂತಿನೂ ಇದೆ. ಆಯ್ಕೆ ಮಾಡ್ಕೊಳ್ಳೋದು ನಮ್ಮ ಕೈಲಿದೆ. ಸೊ ಆ ವಿವೇಕವನ್ನು ಎಚ್ಚರಿಸುವಂಥ ಪ್ರಯತ್ನಗಳು ಆಗ್ತಿರ್ತವೆ. ನಮ್ಮ ಒಳಗಿನ ಮನಸ್ಸುಗಳನ್ನ ಸದಾಕಾಲ ಎಚ್ಚರಿಕೆಯಿಂದ ಇಟ್ಕೊಂಡು ವಿವೇಕದಿಂದ ನಡೆಯುವಂಥ ಕೆಲಸಗಳನ್ನ ನಾವು ಮಾಡ್ತಾ ಹೋಗ್ಬೇಕು. ಇಲ್ಲಿಗೆ ಅಲ್ಲಿಗೆ ಅಂತಲ್ಲ, ವಿಚಾರಗಳಲ್ಲಿ ಎಲ್ರಿಗೂ ಮೀಸಲು.
ಇಡೀ ರಾಜ್ಯಕ್ಕೆ ಅವರು.
ಕ್ಷೇತ್ರ ಅದು ಇದು ಅಂತಲ್ಲ, ಸಮಾಜ, ಪರಿಸರ, ಒಟ್ಟಾರೆ ವ್ಯವಸ್ಥೆ ಮತ್ತು ಯುವಕರು, ಇವರೆಲ್ಲರ ಪ್ರೀತಿಯನ್ನು ಸದಾಕಾಲ ಎಲ್ಲರ ಜೊತೆಲೂ ಇರಬೇಕು. ಅದು ಇಷ್ಟೇ ಸೀಮಿತವಾಗಿ ಅಂತ ಏನಿಲ್ಲ. ಆ ದೃಷ್ಟಿಕೋನದಲ್ಲಿ ಕೆಲಸ ಆಗ್ತಾರೆ.
Thank you.
Doctor H V Raju ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ನಾನು ಮತ್ತು ನನ್ನ ಸ್ನೇಹಿತರು ಮತ್ತು ಮಹಿಳಾ ಕಣ್ಮಣಿಗಳು ಎಲ್ಲರೂ ಸೇರಿ ಇವತ್ತು ಅವರ ಜನ್ಮದಿನವನ್ನು ಆಚರಿಸಕ್ಕೆ ಬಂದಿದ್ದೀವಿ. ಅವರು ಸದಾಕಾಲ ನಗುವಿನ ಸರ್ದಾರನಾಗೇ ಇರ್ತಾರೆ. ಅವ್ರ ನಗುವಿನೇ ನಮಗೆ ಸ್ಫೂರ್ತಿ ಆಗ್ತಾ ಇರೋದು ಇವತ್ತಿನ ದಿನದ ತನಕನೂ. ಮುಂದೆ ಎಷ್ಟೋ ಸಾವಿರ ಲಕ್ಷ ಜನಗಳಿಗೆ ಅವರು ಆಧಾರ ಆಗಿದ್ದಾರೆ. ಯಾವುದೇ ಸಮಾಜ ಆಗಿರಲಿ, ಸಣ್ಣ ಸಮಾಜದಿಂದ ಹಿಡಿದು ದೊಡ್ಡ ಸಮಾಜಕ್ಕೂ ಒಂದೇ ರೀತಿ ನೋಡ್ಕೊಂಡು ಬಂದಿರುವಂಥ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಎಚ್ ವಿ ರಾಜು ಅವರು. ಅವರು ಕುಟುಂಬಕ್ಕೂ ಮತ್ತು ಅವ್ರಿಗೂ ಮನೆ ದೇವರು ಮತ್ತು ಚಾಮುಂಡೇಶ್ವರಿ ತಾಯಿ ಸದಾಕಾಲ ಯಶಸ್ಸು ತರಲಿ ಅಂತ ಬಯಸ್ತೀನಿ. ಮುಂದಿನ ಇನ್ನು ಎರಡು ವರ್ಷ, ಎರಡು ಕಾಲು ವರ್ಷ ಇದೆ. ಅಷ್ಟರೊಳಗಡೆ ಆಲ್ರೆಡಿ ಇವರು ಜನಪ್ರಿಯತೆಯನ್ನು ಗಳಿಸಿರುವಂಥ ಏಕೈಕ ವ್ಯಕ್ತಿ, ಜನಗಳಿಗೋಸ್ಕರ ಇವತ್ತಿನ ದಿನದ ತನಕನೂ ಕಾರ್ಯ ಮಾಡ್ಕೊ ಬರ್ತಿದ್ದಾರೆ. ಮುಂದೆ ಇನ್ನೆರಡು ಕಾಲು ವರ್ಷದಲ್ಲಿ ಇವರು ನಮ್ಮ ಕೆ ಆರ್ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಕ್ಕೆ ಆರ್ ಸಿ ಜನಗಳು ಇವರನ್ನು ಎಮ್ ಎಲ್ ಎ ಆಗಿ ಮಾಡಬೇಕು. ಹೆಚ್ಚು ಹೆಚ್ಚು ಕೆಲಸಗಳನ್ನು ಇವರು ಮಾಡಬೇಕು. ಆಲ್ರೆಡಿ ಇವರು ಹೆಚ್ಚು ಹೆಚ್ಚು ಕೆಲಸ ಮಾಡ್ತಿದ್ದಾರೆ, ಜನಪ್ರೀತಿ ಗಳಿಸಿದ್ದಾರೆ. ಎಮ್ ಎಲ್ ಎ ಆದರೆ ಇನ್ನೂ ನಮಗೆ ಜನಪ್ರಿಯವಾಗಿ ಕೆಲಸ ಮಾಡ್ತಾರೆ ಅಂತ ನಮ್ಮ ಸ್ನೇಹಿತರ ಪರವಾಗಿ ನಾನು ಕೇಳ್ಕೊತೀನಿ. ಇನ್ನೊಂದು ವಿಚಾರ ಏನು ಅಂದರೆ, ಒಂದು ಗಿಡನ ಸಸಿ ಮಾಡೋದಕ್ಕೆ ಮುನ್ನೂರ ಇಪ್ಪತ್ತರಿಂದ ಮುನ್ನೂರು ರೂಪಾಯಿ ಬೀಳ್ತಾ ಇದೆ. ಲಕ್ಷಾಂತರ ರೂಪಾಯಿ ಗಿಡಗಳನ್ನು ವರ್ಷ ವರ್ಷ ಕೊಡ್ತಾ ಇದ್ದಾರೆ. ಅವರು ಯಾವಾಗಲೂ ಹಸಿರು ಹಸಿರು ಅಂದರೆ ಉಸಿರಾಗಿರ್ತಾರೆ. ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಎಚ್ ವಿ ರಾಜೀವ್ ಅವರು. ರಾಜೀವ್ ಅವ್ರಿಗೆ ಯಾವಾಗಲೂ ಜನಗಳ ಪ್ರೀತಿ ಅಪಾರವಾಗಿದೆ. ಹಸಿರು ಹೆಂಗೆ ಚಿಗುರ್ತಾ ಇದೆ, ಅವರು ದಿನ ದಿನ ಆ ಥರನೇ ಚಿಗುರ್ತಾ ಇದ್ದಾರೆ. ಎಲ್ಲರೂ ಅವ್ರ ಜೊತೆ ಇದ್ದು ಅವರನ್ನು ಕೈ ಜೋಡಿಸಿ ಹೆಜ್ಜೆ ಹಾಕೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬುದ್ಧ ಯಾಕೆ ಕೊಟ್ಟಿದ್ದಾರೆ ಅಂದರೆ ಅವರು ಶಾಂತಿ ಪ್ರಿಯರು. ನಾನು ಗೂಳಿ ಕೊಟ್ಟಿದ್ದೆ ಕಳೆದ ಬಾರಿ, ನೀವು ಯಾರೇ ಒಳ್ಳೇದು ಬಯಸ್ತಿರೋ ಕೆಟ್ಟದ್ದು ಬಯಸ್ತಿರೋ ನೀವು ಎಲ್ಲದಕ್ಕೂ ಸಿದ್ಧರಾಗಿ ಅಂತ ಕೊಟ್ಟಿದ್ದೆ. ಆದರೆ ಈ ಸಮಾಜದಲ್ಲಿ ಬುದ್ಧ ಯಾರನ್ನೂ ಎಲ್ಲನ್ನೂ ಗುದ್ದಾಡೋಕ್ಕೋಗಿಲ್ಲ, ಇನ್ನೊಂದು ಮಾಡೋಕ್ಕೋಗಿಲ್ಲ. ಶಾಂತಿಯುತವಾಗಿ ನಿನ್ನ ಕೆಲಸ ನೀನು ಮಾಡ್ಕೊಂಡು ಹೋಗಪ್ಪ ಅಂತ ಬುದ್ಧನ್ಗೊಂದೇ ಆಸೆ ಇರೋದು. ಅಹಂಕಾರ ಇಲ್ಲ ಬುದ್ಧನಲ್ಲಿ. ನೆರಳು ಕಪ್ಪು ತೋರಿಸುತ್ತೆ, ಕೆಂಪು ಮನುಷ್ಯ ಕೆಂಪುಗಿದ್ರೂ ನೆರಳು ಮಾತ್ರ ಕಪ್ಪುಗಿರುತ್ತೆ. ಇದು ಬುದ್ಧನ ಆಸೆ. ಆ ಥರ ಇವರು ನೆರಳು ಯಾವಾಗಲೂ ಜನಗಳ ಮೇಲೆ ಇರಲಿ, ಆ ಜನಗಳ ಆಶೀರ್ವಾದ ಇವ್ರ ಮೇಲೆ ಇರಲಿ ಅಂತ ನಾನು ಬುದ್ಧನ ಕೊಟ್ಟಿದ್ದೀನಿ. ಬುದ್ಧ ಯಾವಾಗಲೂ ಯಶಸ್ಸು ಸಲ್ಲಿಸೋವಂಥ ಬುದ್ಧ. ಇವರು ಅಷ್ಟೇ ಜನಗಳ ಪ್ರೀತಿ ಗಳಿಸೋವಂಥದ್ದನ್ನು ಕಾರ್ಯಕ್ರಮ ಮಾಡ್ಕೊಂಡು ಬರಲಿ.
ನಮಸ್ತೆ.
ಅವ್ರು ಬೈತಾರೆ, ಬಾಣ ನಿಲ್ಬೇಡಿ.
ತುಂಬಾ ಚೆನ್ನಾಗಾಗಿದೆ.
ರಘು.
ವಾರದಿಂದ ಮಾಡ್ತಾನೆ ಅವ್ರೆ ಅಣ್ಣ. ವಾರದಿಂದ ನಡೀತಾನೆ ಇಲ್ಲ, ನಂದಾಯ್ತು ಮನೇಲಿ ಮುಗೀತು ಬಂತು. ಪುನಃ ಮಧ್ಯಾಹ್ನ ಊಟ ಎಲ್ಲ ಒಳಗೆ
ಫೋನೇ ಎತ್ತಲ್ಲ.
ಯಾರು?
ಯಾರು?
ಬೇಡ, ಆಯ್ತು ಮನೇಲಿ.
ಅರೆ, ಬ- ಬ-
ಫೋಟೋನೇ ಹಿಡಿತಾರೆ.
ಏ ಖಂಡಿತ. ಹಿಂದೆ ಹಿಂದೆ ಹೋಗ್ಬೇಕು, ಹಿಂದೆ ಅಲ್ಲಿ ಹೋಗಿ.
Nandini, Bharat News T V, Mysuru.